ಆಷಾಢ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ, ಪೂಜಾ ವಿಧಾನ, ಮಹತ್ವ ಹಾಗೂ ಮಂತ್ರ, ನೈವೇದ್ಯ ಇನ್ನೂ ವಿಶೇಷ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಆಷಾಢ ಮಾಸದ ಮೊದಲ ಏಕಾದಶಿಯನ್ನು ಆಷಾಢ ಏಕಾದಶಿ ಎಂದು, ದೇವಶಯನಿ ಏಕಾದಶಿ ಎಂದು ಸಹ ಆಚರಿಸಲಾಗುತ್ತದೆ. ಈ ಏಕಾದಶಿಯ ದಿನದಂದು ವಿಷ್ಣುದೇವನು ಯೋಗ ನಿದ್ರೆಗೆ ಹೋಗುತ್ತಾನೆ. ಆಷಾಢ ಏಕಾದಶಿಯ ದಿನದಂದು ವಿಷ್ಣುದೇವನನ್ನ ಹೇಗೆ ಪೂಜಿಸಬೇಕು, ಈ ಏಕಾದಶಿ ವ್ರತದ ಮಹತ್ವ, ಮಂತ್ರ, ಪೂಜಾ ಸಾಮಗ್ರಿಗಳು ಮತ್ತು ನೈವೇದ್ಯ ಈ ರೀತಿ ಇದೆ. ಸನಾತನ ಧರ್ಮದಲ್ಲಿ ಆಷಾಢ ಮಾಸವನ್ನು ಅತ್ಯಂತ ಮಹತ್ವದ ಮಾಸವೆಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಈ ಮಾಸದಲ್ಲಿ ವಿಷ್ಣುದೇವನು ಸೃಷ್ಟಿಯ ಜವಾಬ್ದಾರಿಯನ್ನ ಶಿವನಿಗೆ ವಹಿಸಿ ಯೋಗ ನಿದ್ರೆಗೆ ಜಾರುತ್ತಾನೆ. ಆಷಾಢ ಮಾಸದಲ್ಲಿ ವಿಷ್ಣುವನ್ನು ಪೂಜಿಸುವುದಕ್ಕಾಗಿ ಜನರು ಎರಡು ಏಕಾದಶಿ ವ್ರತಗಳನ್ನು ಆಚರಿಸುತ್ತಾರೆ. ಅದರಲ್ಲಿ ಮೊದಲನೆಯದು ಆಷಾಢ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಎಂಬುದಾಗಿದೆ. ಈ ಆಷಾಢ ಏಕಾದಶಿಯನ್ನ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಆರರಂದು ಭಾನುವಾರ ಆಚರಿಸಲಾಗುವುದು. ಈ ದಿನಾಂಕದಂದು ವಿಷ್ಣುವು ಯೋಗನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗುತ್ತಾನೆ. ಈ ಏಕಾದಶಿಯ ನಂತರ ಎಲ್ಲ ಶುಭ ಕಾರ್ಯಗಳು ನಿಷಿದ್ಧವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ದೇವಶಯನಿ ಏಕಾದಶಿ ಅಥವಾ ಆಷಾಢ ಏಕಾದಶಿಯ ಕುರಿತು ಒಂದಿಷ್ಟು ಮಾಹಿತಿಯನ್ನ ನೀಡುತ್ತಿದ್ದೇನೆ. ದೇವಶಯನಿ ಏಕಾದಶಿಯ ಮಹತ್ವವನ್ನ ಪುರಾಣಗಳಲ್ಲಿ ವಿಶೇಷವಾಗಿ ಉಲ್ಲೇಖಿಸಲಾಗಿದೆ. ಈ ದಿನದಿಂದ ವಿಷ್ಣು ವಿಶ್ರಾಂತಿಯನ್ನ ಪಡೆದುಕೊಳ್ಳುವುದಕ್ಕಾಗಿ ದೀರ್ಘ ನಿದ್ರೆಗೆ ಜಾರುತ್ತಾನೆ. ಇಡೀ ಸೃಷ್ಟಿಯ ಉಸ್ತುವಾರಿಯನ್ನ ಶಿವನಿಗೆ ಹಸ್ತಾಂತರಿಸುತ್ತಾನೆ. ಈ ಕಾರಣಕ್ಕಾಗಿ ಚಾತುರ್ಮಾಸದ ಸಮಯದಲ್ಲಿ ಶಿವನ ಪೂಜೆಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ಅವಧಿಯಲ್ಲಿ ತಪಸ್ಸು, ಯೋಗ, ಮಂತ್ರಪಠಣ ಮತ್ತು ಧಾರ್ಮಿಕ ಆಚರಣೆಗಳು ಎರಡು ಪಟ್ಟು ಪುಣ್ಯದ ಫಲಿತಾಂಶಗಳನ್ನು ನೀಡುತ್ತವೆ ಎನ್ನುವಂತಹ ನಂಬಿಕೆಯೂ ಸಹ ಇದೆ. ಆಷಾಢ ಏಕಾದಶಿಯ ತಿಥಿ ಎರಡು ಸಾವಿರದ ಇಪ್ಪತ್ತೈದರ ಆಷಾಢ ಮಾಸದ ಶುಕ್ಲ ಪಕ್ಷ ಆಷಾಢ ಏಕಾದಶಿ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಐದರಂದು ಶನಿವಾರದಿಂದ. ಆಷಾಢ ಏಕಾದಶಿ ತಿಥಿಯ ಮುಕ್ತಾಯ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಆರರಂದು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ತನಕ. ಪಾರಣೆ ಸಮಯ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಏಳರಂದು ಸೋಮವಾರ ಮುಂಜಾನೆ ಐದು ಇಪ್ಪತ್ತೆಂಟರಿಂದ ಬೆಳಿಗ್ಗೆ ಎಂಟು ಹದಿನೈದರ ತನಕ. ಪಾರಣ ದಿನದಂದು ದ್ವಾದಶಿ ಅಂತ್ಯದ ಕ್ಷಣ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಏಳರಂದು ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ. ಪೂಜೆಯ ಸಮಯದಲ್ಲಿ ಹೇಳಬೇಕಾದಂತಹ ಸ್ತೋತ್ರ ಮಂತ್ರಗಳು ಹೀಗಿದೆ. ಓಂ ನಮೋ ಭಗವತೆ ವಾಸುದೇವಾಯ, ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಆಷಾಢ ಏಕಾದಶಿಯ ಪೂಜಾ ವಿಧಾನ ಹೀಗಿದೆ. ಈ ಏಕಾದಶಿಯಂದು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಿ ವಿಷ್ಣುವಿನ ವಿಗ್ರಹಕ್ಕೆ ಗಂಗಾಜಲದಿಂದ ಅಭಿಷೇಕವನ್ನ ಮಾಡಿ. ಫೋಟೋವಿದ್ದರೆ ಗಂಗಾಜಲವನ್ನ ಸಿಂಪಡಿಸಿ. ವಿಷ್ಣುವಿಗೆ ಹಳದಿ ಬಣ್ಣದ ಹೂಗಳು, ತುಳಸಿ ಎಲೆಯನ್ನ ಅರ್ಪಿಸಿ. ವಿಷ್ಣುವಿಗೆ ನೈವೇದ್ಯವನ್ನ ತುಳಸಿಯೊಂದಿಗೆ ಅರ್ಪಿಸಿ. ಸಾಧ್ಯವಾದರೆ ಈ ದಿನ ಉಪವಾಸವನ್ನ ಸಹ ಮಾಡಿ. ಪೂಜೆಯ ಕೊನೆಯಲ್ಲಿ ಆರತಿ ಮಾಡುವುದನ್ನ ಮರೆಯದಿರಿ. ಈ ಪವಿತ್ರ ದಿನದಂದು ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನ ಪೂಜಿಸಿ. ಈ ದಿನದಂದು ಸಾಧ್ಯವಾದಷ್ಟು ವಿಷ್ಣು ಮಂತ್ರಗಳನ್ನ, ಲಕ್ಷ್ಮೀ ಮಂತ್ರಗಳನ್ನ ಪಠಿಸಿ ಮತ್ತು ದೇವರನ್ನ ಧ್ಯಾನಿಸಿ. ಆಷಾಢ ಏಕಾದಶಿಯ ನೈವೇದ್ಯ ಹೀಗಿದೆ. ಆಷಾಢ ಏಕಾದಶಿಯಂದು ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಬಹಳ ಶುಭ. ಈ ದಿನ ನೀವು ಶ್ರೀಹರಿ ಅವರಿಗೆ ಹಳದಿ ಪೇರ ಅಥವಾ ಕೇಸರಿಯಿಂದ ತಯಾರಿಸಿದಂತಹ ಬರ್ಫಿಯನ್ನು ಸಹ ಅರ್ಪಿಸಬಹುದು. ಸಾಬುದಾನ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಬಾಳೆಹಣ್ಣು, ದಾಳಿಂಬೆ, ಸೇಬು, ದ್ರಾಕ್ಷಿ ಇನ್ನಿತರ ಹಣ್ಣುಗಳನ್ನು ಸಹ ವಿಷ್ಣುವಿಗೆ ಅರ್ಪಿಸಬಹುದು. ನೈವೇದ್ಯವಾಗಿ ಪಂಚಾಮೃತವನ್ನು ಸಹ ಅರ್ಪಿಸಬಹುದು. ವೀಕ್ಷಕರೇ, ಈ ಉತ್ತಮ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಮುಂದಿನ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.